ಹಾಂ, ಮಾಡಿದೆ.
ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನು ನಿನ್ನಂತೆ ಅವನು ಗೆಳೆಯ ಎಂದರೆ ಅದಕ್ಕೂ. ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ತಮ್ಲೈನಲ್ಲಿ ನೋಡಿದ್ದೀರಾ ಸ್ನೇಹಿತರೆ. Yes, it's about Ammu ಗೌಡ್ರು ಆ್ಯಂಡ್ ಮಂಜೇಗೌಡ್ರು ಬರ್ಡೇ ಸೆಲೆಬ್ರೇಷನ್. ನೋಡಿ ಅವ್ರು ಎಷ್ಟು ಎಕ್ಸೈಟ್ ಆಗಿದ್ದಾರೆ ಸ್ನೇಹಿತರೆ. ಈ ಡೀಟೇಲ್ಡ್ ವಿಡಿಯೋ ನಿಮಗೋಸ್ಕರ. ಸೊ ಆ ದಿನ ಏನಿತ್ತು, ಹೇಗಿತ್ತು, ಏನಾಯಿತು ಎಲ್ಲ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನೋಡಿಲ್ಲ, please like and share. Video ಇಷ್ಟ ಆದರೆ ಕಮೆಂಟ್ ಮಾಡಿ. ನಿಮ್ಮ ಮನೇಲೂ ಹೀಗೇನಾ ಬರ್ಡೇ ಸೆಲೆಬ್ರೇಷನ್ ಹೇಗಿತ್ತು, ನಮ್ಮ ಸೆಲೆಬ್ರೇಷನ್ ನಿಮ್ಗೆ ಎಷ್ಟು ಇಷ್ಟ ಆಯಿತು ಅನ್ನೋದನ್ನು ಹೇಳಿ, ಶೇರ್ ಮಾಡಿ ಸ್ನೇಹಿತರೆ. Keep watching. Welcome back to Poornima Manjegowdru vlog. ಸ್ನೇಹಿತರೆ, ಹೈಲೈಟ್ಸ್ ನೋಡಿದ್ರಲ್ಲ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಬರ್ಡೇ ಅಂದರೆ ಎಲ್ಲರಿಗೂ ಇದ್ದಿದ್ದೆ ಸಂತೋಷ ಅಲ್ವಾ ಸ್ನೇಹಿತರೆ. ನೋಡಿ, ಅಮ್ಮುಗೆ ಬಟ್ಟೆ ತರಬೇಕಿತ್ತು, ಅವಳಿಗೊಂದು ಲಾಂಗ್ ಗೌನ್ ತಂದ್ವಿ. ಮಂಜೇಗೌಡ್ರಿಗೂ ಬಟ್ಟೆ ಶಾಪಿಂಗ್ ಆಯಿತು. ಅಪ್ಪ ಮಗಳ ಡಬಲ್ ಧಮಾಕ ಬರ್ಡೇ ಸೆಲೆಬ್ರೇಷನ್ ಇದು ಒಟ್ಟೊಟ್ಟಿಗೆ ಬರುತ್ತೆ ಸ್ನೇಹಿತರೆ. ಟ್ವೆಂಟಿ ಫೋರ್ತ್ ಇವ್ರದ್ದು, ಟ್ವೆಂಟಿ ಫಿಫ್ತ್ ಅವ್ರದ್ದು. ಸೊ ಆ ದಿನ ಎಲ್ಲ ಸಡಗರ ನಮಗೆ, ಆ ವೀಕೇ ಶುರು ನಮ್ಮ ಸೆಲೆಬ್ರೇಷನ್ನು. ಸೊ ಮನೇಲಿ ಒಂದು ಒಳ್ಳೆ ದಿನ ಅಂದಾಗ ಪೂಜೆ ಮಾಡಿ ದೇವ್ರನ್ನ ಬೇಡ್ಕೊಳ್ಳೋದು ವಾಡಿಕೆ ಅಲ್ವಾ ಸ್ನೇಹಿತರೆ. ಸೊ ಆ ದಿನ ದೇವ್ರ ಪೂಜೆ ಮಾಡಿ ಅಮ್ಮಗೂ ಎಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋದಿತ್ತು.
Thank you.
ನೋಡಿ ನಮ್ಮ ಬರ್ಡೇ ಗರ್ಲ್.
ಚೆನ್ನಾಗಿರು, ಖುಷಿಯಾಗಿರು. ಹ್ಯಾಪಿ ಬರ್ಡೇ ಹೇಳಿ ಅಪ್ಪ. ಇಲ್ಲಿ ನೋಡಿ, ಹಾಯ್ ವಿಶ್ ಮಾಡಿ. Happy birthday, thank you ಬಂಗಾರ.
Thank you.
ರಾಘವೇಂದ್ರ ರಾಘ ಬೇಡ್ಕೊ ರಾಘಪ್ಪ. ಈ ಕಡೆ ತಿರ್ಗು, ವಿಶ್ ಮಾಡಿ ಲಕ್ಷ್ಯ. ಹ್ಯಾಪಿ ಬರ್ಡೇ ಹೇಳಿ ಅಕ್ಕನಿಗೆ ಹೇಳಿ.
ನಗುತ್ತಾ ನಗುತ್ತಾ ನಮ್ಮ ಸ್ಟೂಡೆಂಟ್ ವಿಶ್ ಮಾಡ್ತಿದ್ದಾರೆ ನೋಡಿ.
ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. Happy birthday to you,
Happy birthday to you. Happy birthday to you, dear Dhruti. Happy birthday to you. May God bless you. May God bless you. Happy birthday to you. Happy birthday. How many years? Eight years ಅಂತೇಳಿ eight clap. One, two, three, four, five, six, seven, eight. Plus one for good luck. Okay ಸ್ನೇಹಿತರೆ, welcome back to my channel. Welcome to Poornima Manjegowdru vlogs. ಮಂಜೇಗೌಡ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ಅವ್ರಿಗೆ ಹೇಳಿಲ್ಲ, ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಬಾಯ್ ಬಾಯ್. ಆಗಲೇ ನೋಡಿದ್ದು ನನ್ನ ಸ್ಟೂಡೆಂಟ್ ಸ್ನೇಹಿತರೆ, ನನ್ನ ಮನೇಲಿ ಟ್ಯೂಷನ್ಸ್ ಮಾಡ್ತೀನಿ, ಅವರು ವಿಶ್ ಮಾಡ್ತಿರೋದು ಮಕ್ಕಳಿಗೆ. ಈಗ ಹೊರಟ್ವಿ ಲೊಕೇಶನ್ಗೆ. ಮಂಜೇಗೌಡ್ರಿಗೆ ಏನು ಹೇಳಿಲ್ಲ ನಾನು, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಏನು ಏನು ಹೇಳಿಲ್ಲ. ಎರಡು ಅವರ್ ಟೈಮ್ ಕೊಡಿ ನನಗೆ ಅಂತ ಅಷ್ಟೇ ಕೇಳಿದ್ದು ನಾನು. ಸೊ it's all suspense ಆಗಿತ್ತು. ನೋಡಿ, ಆ ಪ್ಲೇಸ್ ನಾವು ರೀಚ್ ಆದ್ವಿ. See, yeah, it's a private theatre ಸ್ನೇಹಿತರೆ, ಬ್ರೀವ್ ಹೆವನ್ ಅಂತ ನಮಗೆ ನಿಯರಲ್ಲಿತ್ತು. ಸೊ ನಾನಿಲ್ಲಿ ಸ್ಲಾಟ್ನ ಸೆಲೆಕ್ಟ್ ಮಾಡಿದೆ. ಮಂಜೇಗೌಡ್ರಿಗೆ ಹೇಳಿರಲಿಲ್ಲ. ಅಮ್ಮಗೂ ಮಂಜೇಗೌಡ್ರಿಗೂ ಸರ್ಪ್ರೈಸ್ ಕೊಡಬೇಕು ಅಂತಲೇ ಎಲ್ಲನೂ ಹೇಳ್ದೇ ಮಾಡಿದ್ದೆ. ಕೇಕು ಸಹ ಕಸ್ಟಮೈಸ್ ಮಾಡಿಸಿದ್ದೆ. ಅವ್ರನ್ನಲ್ಲೇ ಈಚೆ ಕೂರಿಸಿದ್ದೀನಿ. ಸೊ ಕೇಕೆಲ್ಲ ರೆಡಿ ಆದಮೇಲೆ ಅವ್ರಿಗೆ ಕರೆದು ಸರ್ಪ್ರೈಸ್ ಕೊಡೋಣ ಅಂತ. ನೋಡಿ ಡೆಕೋರೇಷನ್ ಹೇಗಿದೆ ನೋಡಿ ಸ್ನೇಹಿತರೆ. It's a private theatre, ನಮಗಷ್ಟೇ ಸೀಮಿತವಾಗಿರುತ್ತೆ ಈ ಜಾಗ. ಸೊ ನೋಡಿ, ದೊಡ್ಡ ಸ್ಕ್ರೀನ್ ಇದೆ. ನಮ್ಗೆ ಯಾವ ಮೂವಿ ಬೇಕು ಏನು ಬೇಕು ಯಾವುದಾದ್ರೂ ಹಾಕ್ಕೋಬೋದು. ನನಗಂತೂ ಅಪ್ಪ ಅದರಿಂದ ಈಚೆ ಬರೋಕ್ಕೆ ಮನಸ್ಸು ಬರ್ತಿರಲಿಲ್ಲ ಸ್ನೇಹಿತರೆ, ಆ ಥರ ಇತ್ತು ಆಂಬಿಯನ್ಸಲ್ಲಿ. ವಾವ್, ಸಿ ಕೇಕ್ ನೋಡಿ, ಇದೇ ನಾನು ಕಸ್ಟಮೈಸ್ಡ್ ಮಾಡಿಸಿರೋ ಕೇಕ್ ಅದು. ಎಮ್ ಡಿ ಗೌಡ್ರೆ ಅಂತ ಹಾಕ್ಸಿದ್ದೀನಿ, ಮಂಜೇಗೌಡರು ಆ್ಯಂಡ್ ಧೃತಿ ಎಮ್ ಗೌಡ್ರು ಅಂತ. ಅದು ಅಪ್ಪ ಮಗಳು ಎತ್ಕೊಂಡಿರೋದು ಹೇಗಿದೆ ನೋಡಿ ಸ್ನೇಹಿತರೆ. It's like wow. ಎಲ್ಲ ಅಪ್ಪ ಮಗಳಿಗೂ ಇದು ತುಂಬ ಕನೆಕ್ಟ್ ಆಗುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿದೆ. ಕೇಕ್ ಟೇಸ್ಟು ಅಷ್ಟೇ ಅದ್ಭುತವಾಗಿತ್ತು ಸ್ನೇಹಿತರೆ. ಕೇಕ್ ವೆನ್ಯೂ ಅಂತ ಅವ್ರ ಶಾಪ್ ನೇಮು. ಎರಡು ವರ್ಷದಿಂದ ನಾನು ಅಲ್ಲೇ ಎಲ್ಲ ಮಾಡಿಸೋದು. ಲಕ್ಕಿದು ಹಾಫ್ ಇಯರ್ ಬರ್ಡೇದು ಇರ್ಬೋದು, ಎವ್ರಿಥಿಂಗ್ ಅಲ್ಲೇ ಮಾಡಿಸೋದು. ಸೊ ಹಂಗಾಗಿ ನೋಡಿ, ಅಮ್ಮಗೆ ಅಮ್ಮಗೆ ಸರ್ಪ್ರೈಸ್ ಕೊಟ್ಕೊಂಡು ಬ್ಲೈಂಡ್ ಫೋಲ್ಡ್ ಮಾಡಿ ಕರ್ಕೊಂಡು ಬಂದೆ ಒಳಗಡೆ.
ಅವಳಿಗೆ ತೋರಿಸಿರ್ಲಿಲ್ಲ. She is very very excited ಸ್ನೇಹಿತರೆ. ಲಕ್ಕಿನಲ್ಲಿ ಕೂರಿಸಿ ಕೈಗೆ ಚಾಕ್ಲೇಟ್ ಬಾಕ್ಸ್ ಕೊಟ್ಟು ಈಗ ಮಂಜೇಗೌಡ್ರನ್ನ ಕರ್ಕೊಬರೋ ಟೈಮು. ಈಗ ನೋಡಿ ಮಂಜೇಗೌಡ್ರನ್ನ ಕರ್ಕೊಂಬಂದ್ವಿ. ಅವ್ರಿಗೂ ಬ್ಲೈಂಡ್ ಫೋಲ್ಡ್ ಮಾಡಿ ಕಣ್ಗೆಲ್ಲ ಕಟ್ಟಿ ಸರ್ಪ್ರೈಸ್ ಆಗಿರಲಿ ಆ ಪ್ಲೇಸ್ ನೋಡಿದ ತಕ್ಷಣ ಅಂಥೇಳಿ ಅವರು ತುಂಬ ಖುಷಿಯಾದರು ಸ್ನೇಹಿತರೆ. ಆ ಪ್ಲೇಸು, ಆ ಡೆಕೋರೇಷನ್ನು, ಆ ಫೀಲು, ಆ ಆ್ಯಂಬಿಯನ್ಸ್ ಎಲ್ಲ ನೋಡಿ is also very happy ಸ್ನೇಹಿತರೆ. ಅದೇ ಬೇಕಾಗಿರೋದಲ್ವ, ಸರ್ಪ್ರೈಸ್ ಕೊಟ್ಟಾಗ ಅವ್ರ ಮುಖದಲ್ಲಿ ನಗು ನೋಡೋದೇ ಒಂದು ತುಂಬ ಖುಷಿ. ಹಾಗೆ ಒಂದು ಫ್ಲವರ್ ಬೊಕೆಟ್ ಕೊಟ್ಟು ಅವ್ರನ್ನ welcome ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಮ್ಮಗಾಗಿ ಒಂದು ಚಾಕ್ಲೇಟ್ ಬಾಕ್ಸು ಸಹ ಆರ್ಡರ್ ಮಾಡಿದ್ದೆ. ಸೊ ಅಲ್ಲಿ ಗಿಫ್ಟ್ ಅಲ್ಲೇ ಜೆಪ್ಟೋದಲ್ಲಿ ಮಾಡಿದ್ದೆ ಸ್ನೇಹಿತರೆ. ಅದು ನೋಡಿ ಅವ್ರಿಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅಮ್ಮಗೂ ಅವ್ರಿಗೂ ಎಲ್ಲ ಖುಷಿ ಆಯಿತು. They are very excited. ನನಗಂತೂ ಆ ಫ್ಲವರ್ನ ಅವ್ರು ಕೊಡಬೇಕು, ಆ ಫ್ಲವರ್ ಬೊಕ್ಕೆನ ಅವ್ರ ಕೈಲಿ ಹಿಡ್ದಿರೋದು ನೋಡಬೇಕು, ಅದೊಂದು ಫೋಟೋ ಇಟ್ಕೋಬೇಕು ಅನ್ನೋದು ತುಂಬ ಖುಷಿಯಾಗಿತ್ತು. ಹಾಗಾಗಿ ಅದನ್ನು ಆರ್ಡ್ರ್ ಮಾಡಿದ್ದೆ ಸ್ನೇಹಿತರೆ. ಆರ್ಕಿಡ್ ಫ್ಲವರ್ಸು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಇನ್ನೂ ಮನೇಲಿದೆ ಅದು. ಎರಡು ಮೂರು ದಿನ ಆದರೂ ತುಂಬ ಚೆನ್ನಾಗಿತ್ತು. It's very very nice and it's very beautiful flowers ಅಂತ ಹೇಳ್ಬೋದು. ಆ ಕಲರು, ಆ ಲ್ಯಾವೆಂಡರ್ ಕಲರು, ಆಹಾ ಡಾರ್ಕಲ್ಲಿ ತುಂಬ ಇಷ್ಟ ಆಯಿತು ನನಗಂತೂ. ಆ್ಯಂಬಿಯನ್ಸ್ ಅವ್ರುಗಳಿಗಿಂತ ಹೆಚ್ಚಾಗಿ ನಾನೇ ಬಹುಶಃ ಎಕ್ಸೈಟೆಡ್ ಅನಿಸುತ್ತೆ ನೋಡಿ. ಹಾಗೆ ಮಂಜೇಗೌಡ್ರಿಗೊಂದು ಗಿಫ್ಟ್ ಸಹ ರೆಡಿಯಾಗಿತ್ತು, ಸರ್ಪ್ರೈಸ್ ಗಿಫ್ಟು. ತುಂಬ ಎಕ್ಸೈಟೆಡ್ ಆಗಿದ್ವಿ ಸ್ನೇಹಿತರೆ. ಕೇಕ್ ಕಟ್ ಮಾಡಿಸ್ಕೊಂಡು ಆ ಫೈರ್ ಕ್ಯಾಂಡಲ್ನ ಹಚ್ಕೊಂಡು, ಭಯ ನಮಗೆ ಅಂದ್ರೂ ಮಗು ಇರೋದ್ರಿಂದ ಸ್ವಲ್ಪ ದೂರನೇ ಇಟ್ಟು ಹಚ್ಚುತ್ತಾ ಇದ್ವಿ ಸ್ನೇಹಿತರೆ. ನೋಡಿ ಹಾಗೆ ಅವ್ರಿಗೆ ಕೊಡೋ ಗಿಫ್ಟನ್ನು ಸಹ ಕೊಟ್ಟು ಪ್ಲ್ಯಾನ್ ಮಾಡ್ತಾಯಿದ್ವಿ. So gift is revealed.
It's Redmi twelve five G ಅನಿಸುತ್ತೆ.
ಅವ್ರು ನನಗೆ ಮುಂಚೆನೇ ಹೇಳ್ಬಿಟ್ರು ಸ್ನೇಹಿತರೆ. ಅಲ್ಲೊಬ್ಬರು ಮ್ಯಾಮ್ ಇದ್ದರು, ಅವರು ಅವ್ರು ನನಗೂ ಮುಂಚೆನೇ ಹೇಳ್ಬಿಟ್ಟಿದ್ರು.
ತುಂಬ ಚೆನ್ನಾಗಿದೆ. Two fifty eight G B storage ಇದೆ.
ಅದೇ ನಾನು ಹೇಳಿದೆ, ನನ್ನ ಸರ್ಪ್ರೈಸ್ ಎಲ್ಲ ಇದು ಮಾಡಿಬಿಟ್ರಲ್ಲ ನೀವು ಅಂತ ಹೇಳಿ ಇದು ಮಾಡ್ತಾಯಿದ್ದೆ.
ಅವ್ರಿಗೆ ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ಅರೌಂಡ್ ಟ್ವೆಂಟಿ ಕೆ ಫಾಲೋವರ್ಸ್ ಆಗ್ತಿದ್ದಾರೆ. ಅವ್ರ ಫೋನು ಸಹ ಹಾಳಾಗಿತ್ತು. ಅವ್ರಿಗಂತೂ ಗಿಫ್ಟ್ ಥರ ಸರ್ಪ್ರೈಸ್ ಆಗಿರಲಿ ಅಂತ ಹೇಳಿ ಕೊಟ್ಟಿದ್ವಿ. ಇದು ಮೊದಲ ಸೆಲ್ಫಿ ಹೊಸ ಫೋನಲ್ಲಿ. ಮನೇಲಿ ಆಲ್ರೆಡಿ ದೇವ್ರ ಫೋಟೋ ಒಂದು ತೆಗೆದಿದ್ದೆ. ನನಗೆ ಅದೊಂದು ಅಭ್ಯಾಸ ಸ್ನೇಹಿತರೆ. ನೋಡಿ, ಕೇಕ್ ಕಟಿಂಗ್ ಮಾಡ್ತಾ ಇದ್ದೀವಿ.
ಸೊ ಅಲ್ಲಿ ಸಾಂಗ್ಸ್ ಪ್ಲೇ ಮಾಡಿದ್ವಿ, ಒಳ್ಳೊಳ್ಳೆ ಸಾಂಗ್ಸ್ ಸ್ನೇಹಿತರೆ. It's private theatre ಅದರಿಂದ ಅಮೆಝಾನ್ ಪ್ರೈಮ್ ವೀಡಿಯೋಸು, ಮೂವೀಸು ಎಲ್ಲ ಸಿಗುತ್ತೆ, ನೆಟ್ಫ್ಲಿಕ್ಸ್ ಎಲ್ಲ ಅವೈಲಬಲ್ ಇರುತ್ತೆ. ಕಂಪ್ಲೀಟ್ ಟೂ ತ್ರೀ ಅವರ್ಸ್ ನಿಮ್ಮದಾಗಿರುತ್ತೆ. You can enjoy ಆರಾಮ್ಸೆ. ತುಂಬ ಚೆನ್ನಾಗಿತ್ತು. ಒಳಗಡೆ ಆ್ಯಂಬಿಯನ್ಸ್ ಇರ್ಬೋದು, ಒಂಥರ ಎಲ್ಲೋ ಸ್ವರ್ಗ, ಹೆವನ್ನೇ ಅದು, ಬ್ರೀವ್ ಹೆವನ್ ಅಂತ ಸ್ನೇಹಿತರೆ ಅವ್ರದ್ದು. It's heaven it self. ಸ್ವರ್ಗದಲ್ಲಿದ್ದೀವಿ ಅಂತ ಈಚೆ ಬಂದರೆ ಅಯ್ಯೋ ಬಂದ್ಬಿಟ್ವಾ ಅನ್ಸೋದು, ಅಷ್ಟು ಚೆನ್ನಾಗಿತ್ತು. ಕೇಕ್ ಕಟ್ ಮಾಡಿಕೊಂಡು ಖುಷಿ ಪಟ್ವಿ. ಮಂಜೇಗೌಡರು ಒಂದು ಮಾತು ಕೇಳಲೇ ಇಲ್ಲ ಎಲ್ಲಿಗೆ ಹೋಗ್ತಿದ್ದೀವಿ ಏನು, ಅದೇ ಹೇಳಿದೆ ಏನ್ರಿ ಒಂದು ಮಾತು ಕೇಳಲಿಲ್ಲ ಅಂತ. ಅವರೇ ಸಿಕ್ಕಾಪಟ್ಟೆ ಖುಷಿ ಪಟ್ಟರು. Is very excited of as usual. ಎಲ್ಲನೂ ಅವರು ಇಷ್ಟಪಡ್ತಾರೆ, ಅಯ್ಯೋ ಇದ್ಯಾಕೆ ಅದ್ಯಾಕೆ ಅನ್ನೋದಿಲ್ಲ. ಬಟ್ ಅವ್ರಿಗೆ ಟೈಮ್ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ನಮ್ಮದೇ ಶಾಪ್
ಇರೋದ್ರಿಂದ, ನಮ್ಮದು ಕಾಂಡಿಮೆಂಟ್ಸ್ ಇರೋದ್ರಿಂದ ಅವರೊಬ್ಬರೇ ನೋಡ್ಕೋತಾರೆ, ಯಾರು ಹುಡುಗರಿಲ್ಲ. ಸೊ ಹಂಗಾಗಿ is very busy. ಅವ್ರು ಎರಡು ಅವರ್ ಸಿಕ್ಕಿದ್ದೆ ನಮಗೆ ದೇವರು ವರ ಕೊಟ್ಟಂಗೆ ಆಯಿತು. ನಮ್ಮ ಲಕ್ಷ್ಯ ಅಂತೂ ಕೇಕ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ಲು ಸ್ನೇಹಿತರೆ. ಕೇಕ್ ತಿನ್ನು, ಕೇಕ್ ತಿನ್ನು, ಕೇಕ್ ತಿನ್ನು. ಈ ಫೋನಿಗೆ ಏನು ತೋರಿಸ್ತಾ ಇದ್ದಾರೆ ನೋಡಿ. ಅವರು ಸೆಲ್ಫಿ ತೆಗೀರಿ ಒಂದು ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನಿಮ್ಗೆ ಯಾರಿಗಾದರೂ ನಿಮ್ಮ ಪ್ರೀತಿ ಪಾತ್ರರಿಗೆ ಒಂದು ಸರ್ಪ್ರೈಸ್ ಕೊಡಬೇಕು ಅಂದರೆ it's a best place. Affordable ಆಗಿತ್ತು ಪ್ರೈಸು ಕೂಡ. ನಿಮ್ಗೆ ಯಾರಿಗಾದ್ರೂ ಡೀಟೇಲ್ಸ್ ಬೇಕಿದ್ದರೆ ಮುಂದೆ ಅಪ್ಕಮಿಂಗ್ ಒಂದು ವೀಡಿಯೋ ಮಾಡಿ ಹೇಳ್ತೀನಿ ಅದೇನು ಅಂತ. We enjoyed thoroughly ಸ್ನೇಹಿತರೆ, ಸಖತ್ ಎಂಜಾಯ್ ಮಾಡಿದ್ವಿ. ಒಳ್ಳೊಳ್ಳೆ ಮೂವೀಸ್ ಹಾಕ್ಕೊಂಡು, ಸಾಂಗ್ಗಳು ಹಾಕ್ಕೊಂಡು. ಅಲ್ಲಿ ನೋಡಿ ಬರ್ತಾ ಇದೆ, ಏಳು ಜನ್ಮ ನೀನೇ ತಾನೇ ಲ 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 ಲ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಆಂಬಿಯನ್ಸ್ ಅಂತೂ ವಾವ್ ಅನ್ನಿಸ್ತಿತ್ತು. ನಂಗೆ ತುಂಬ ಇಷ್ಟ ಆಯಿತು ಆ ಪ್ಲೇಸು, ಆ ಟೈಮು. ಈ ಫ್ಲವರ್ ಬೊಕೆಟ್ ಅಂತೂ ಆರ್ಕಿಡ್ ಫ್ಲವರ್ಸ್ ಹೆಂಗಿತ್ತು ಆ ಕಲರ್ ಅಂದರೆ ಅದ್ಭುತ ಸ್ನೇಹಿತರೆ. ನಂಗೆ ಅದು ನೋಡೋದೇ ಒಂದು ಖುಷಿ ಅನ್ನಿಸ್ತಿತ್ತು. ಮಂಜೇಗೌಡ್ರಿಗಂತೂ ಆ ಫ್ಲವರ್ ಬೊಕೆಟ್ ಇಟ್ಕೊಂಡು ಸಿಕ್ಕಾಪಟ್ಟೆ ಫೋಟೋ ತೆಗ್ಸಿದ್ದೀನಿ. ನನಗಿಷ್ಟ ಅದೇನೋ ಅವ್ರ ಕೈಲಿ ಆ ಫ್ಲವರ್ ನೋಡಬೇಕು, ಅವ್ರ ಕೈಲಿ ಆ ಥರ ಒಂದು ಫೋಟೋ ಇರಬೇಕು, ಆ ಥರದ್ದೊಂದು ಫೋಟೋ ಯಾವಾಗಲೂ ನೋಡ್ತಿರ್ಬೇಕು ಅಂತ ಆಸೆ. ನಮ್ಮ ಮಕ್ಕಳಂತೂ ಮ್ಯೂಸಿಕ್ಕಿಗೆ ಡ್ಯಾನ್ಸೋ ಡ್ಯಾನ್ಸು ನೋಡಿ, ಚೋಟು ಮೋಟು ಎಲ್ಲ ಚಿಂಟು ಪಿಂಟು, ರಾ ರಾ ರಕ್ಕಮ್ಮ ಅಂತೆ, ಆ ಸಾಂಗ್ ಅಂತೆ, ಈ ಸಾಂಗ್ ಅಂತೆ, they are enjoying. ನನಗಂತೂ ಈ ಫ್ಲವರ್ ಬೊಕ್ಕೆದೇ ಆಸೆ. ನೋಡಿ ಎಷ್ಟು ಕ್ಯೂಟಿ ಪಿ ಆಗಿದೆ, ವಾವ್, ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಆಫರ್ ಇತ್ತು ಜೆಪ್ಟೋದಲ್ಲಿ, you can check it out. ಆ ಆ್ಯಪ್ ನೋಡಿ ಸ್ನೇಹಿತರೆ. ಟೆನ್ ಮಿನಿಟ್ಸ್ ಡೆಲಿವರಿ ಇರುತ್ತೆ. ಸೊ ಕೆಳಗೆ ಹೋಗಂಗಿರಲ್ಲ, ಒಂದು ಶಾಪ್ಗೆ ಹೋಗಂಗಿರಲ್ಲ. It's nice ಅನ್ನಿಸ್ತು ನನಗೇನು.
ಸ್ನೇಹಿತರೆ, ಫಸ್ಟಿಗೆ ಅವ್ನು ಫೋನೇ ತಗೊಳ್ಳಿಲ್ಲ. ಇಬ್ಬರು ಸ್ವೀಟ್ ಆರ್ಡ್ರ್ ಮಾಡಿದೆ. ಲಾಸ್ಟ್ ನಾನು ಸ್ಪೀಡಿಗೆ ಸ್ಟಾಪ್ ಮಾಡಿದೆ, ಸ್ಪೀಡಿಗೆ ಸ್ಟಾಪ್ ಮಾಡಿದೆ. ಸೊ ಅವಳಿಗೆ ಇಷ್ಟ
ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು ಕಹಿ ಇರದಿರಲಿ ನನಗಾಗಿ, ಕಾಯುವೆನು ಕೊನೆವರೆಗೂ ಕಣ್ಣಲ್ಲಿ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿ ಒಲಿಗೂ ಬಾರನೆ, ನನ್ನ ಪ್ರಾಣ ನನ್ನ ಆತ್ಮ ನೀನೆ ನೀನು, ನೂರು ಜನ್ಮಕ್ಕೂ.
ನಾನಂತೂ ಮಂಜೇಗೌಡ್ರಿಗೆ ಒಂದು ಹಾಡು ಹೇಳಿದೆ, ತಮಗೊಂದು ಹಾಡು ಹೇಳಿದೆ. ಅವಷ್ಟು ಮೋಜು ಮಸ್ತಿ ಮಾಡಿದ್ವಿ. ಹಾಗೆ ಸ್ನ್ಯಾಕ್ಸ್ ನಾವೇ ಸಿಗುತ್ತೆ ಸ್ನೇಹಿತರೆ. ಅವ್ಳ ಮಮ್ಮಿ ಅವತ್ತು ನಾವು ನಾನ್ ವೆಜ್ ತಿಂತಿರ್ಲಿಲ್ಲ ಆ ದಿನ. ಸೊ ಅವತ್ತು ವೆಜ್ಜೇ ಆರ್ಡ್ರ್ ಮಾಡಿದ್ವಿ. ಫ್ರೆಂಚ್ ಫ್ರೈಸ್ ಆಗಿರ್ಬೋದು, ಅದು ಯಾವುದೋ ಹೊಸ ಟ್ರೈ ಮಾಡಿದ್ವಿ ಸ್ನೇಹಿತರೆ, ಪಿಜ್ಜಾ ಫಿಂಗರ್ ಬಾಲ್ಸ್ ಅಂತ ಸಮಥಿಂಗ್. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅಷ್ಟು ನಂಗೆ ತುಂಬ ಇಷ್ಟ ಆಯಿತು ಸ್ನ್ಯಾಕ್ಸ್ ಎಲ್ಲ. ಅದೇ ಮಸ್ತ್ ಅನ್ನಿಸ್ತು ಕೇಕು ಸ್ನ್ಯಾಕ್ಸು. ನಾವು ತುಂಬ
ಜಂಕೆಲ್ಲ ತಿನ್ನೋದಿಲ್ಲ, ಹೊರಗಡೆ ಫುಡ್ಸ್ ಎಲ್ಲ ರೇರು. ಈ ಥರ ಏನಾರ ಒಕೇಶನ್ಸ್ ಇದ್ದಾಗ ಅಷ್ಟೇ we are allowed ಅಷ್ಟೇ. ಯಾಕಂದ್ರೆ ಮಕ್ಕಳು ಇರೋದ್ರಿಂದ ಅವ್ಳು ಹೆಲ್ದಿ ಲೈಫ್ ಸ್ಟೈಲ್ನ ಸೆಟ್ ಮಾಡಬೇಕು ಅನ್ನೋದು ನಮ್ಮ ಆಸೆ. ಹಾಗಾಗಿ ಸೊ ಮಕ್ಳಿಗೆ ಇಷ್ಟ ಆಗುತ್ತೆ, ಅವ್ರನ್ನೂ ನಾವು ತಪ್ಸೋಕ್ಕಾಗಲ್ಲ. Once in a while it's fine. ನೋಡಿ ಹಾಗೆ ಅಮ್ಮು ಬೊಂಬೆ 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 ನನ್ನ ಮುದ್ದು ಬೊಂಬೆ, ಹೊಂಬಿಸಿಲಲ್ಲಿ ನನ್ಗ್ಯಾಕೆ ಕಂಡಳೋ, ಒಮ್ಮೆಲೆ ತಿರುಗಿ ಹಿಂಗ್ಯಾಕೆ ನಕ್ಕಳೋ, ನನ್ನ ಎದೆಗೆ ಅಲಾರಾಮು ಇಟ್ಟಳು. ಸೊ ಫುಲ್ ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಮಕ್ಕಳು ಮೊದಲೇ ಗಿಫ್ಟ್ ಅಂತ ಸುಮ್ಮನಿರ್ತಾರ? ಗಿಫ್ಟ್ ಓಪನ್ ಮಾಡಿ ಅದ್ರಲ್ಲಿ ಏನಿದೆ ಎಲ್ಲ ಚೆಕ್ ಮಾಡಿ ನಮಗೆ ಆರ್ಡ್ರ್ ಮಾಡಿದ ಗಿಫ್ಟ್ ಬಾಕ್ಸಲ್ಲಿ ಇಷ್ಟು ಚಾಕ್ಲೇಟ್ಸ್ ಇತ್ತು. She is very very happy. Lucky ಅಂತೂ ಅವಳು is excited gift open ಮಾಡೋಣ ಕೊಡೋಣ ಅಂತೇಳಿ ಸ್ಟಾರ್ಟೆಡ್ ಆಲ್ರೆಡಿ. ನಾವು ನೋಡಿ ಸ್ನ್ಯಾಕ್ಸ್ ಎಲ್ಲ ಆರ್ಡ್ರ್ ಮಾಡಿದ್ವಲ್ಲ, ವೆಜ್ಜು. ಹೊರಡೋಣ, ಹೋಗೋಣ. ಲಕ್ಷಿ ಬಾಯ್ ಮಾಡಿ, ಹಾಯ್ ಚಾನಲ್ ಮಾಡಿ, ಬಾಯ್. ಚೆನ್ನಾಗಿತ್ತು. ಬಾಯ್ ಇವರೇ, ಬಾಯ್. ನನ್ನ ವ್ಲಾಗ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಪ್ರೈಸ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಸ್ನೇಹಿತರೆ. ಮನೆಯಿಂದ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸೋಣ ಅಂತೇಳಿ ಇಬ್ಬರ ಹೆಸರಲ್ಲೂ ನಮ್ಮ ಮನೆ ಹತ್ರನೇ ಇರುವಂತಹ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಬಂದು ಅರ್ಚನೆ ಮಾಡಿಸ್ತಾ ಇದ್ದೀವಿ ಸ್ನೇಹಿತರೆ. ಸೊ ದೇವಸ್ಥಾನದಲ್ಲಿ ಮಕ್ಕಳು ಆಟ ಆಡ್ತಿದ್ರು. ನಮ್ಮ ಲಕ್ಕಿಗಂತೂ ಹಸುಗಳು ಕಂಡ್ರೆ ತುಂಬ ಇಷ್ಟ. ಅಲ್ಲೊಂದು ಗೋಶಾಲೆ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅಲ್ಲೊಂದು ಪುಟಾಣಿ ಕರು ಇದೆ ನಮ್ಮ ಲಕ್ಕಿ ಮಾತಾರನೇ. ಸೊ ಅದನ್ನೆಲ್ಲ ಮುಟ್ಕೊಂಡು ಮೈಯೆಲ್ಲ ಸವರ್ಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಬಂದರು ಅಪ್ಪ ಮಕ್ಕಳೆಲ್ಲ.
ವಾವ್, ಕ್ಯೂಟಿ ಮರಿ.
ಅಲ್ಲಿ ದೇವಸ್ಥಾನದಲ್ಲೆಲ್ಲ ಅರ್ಚನೆ ಮಾಡಿಸಿ ಪೂಜೆ ಮಾಡಿಸಿ ಇವತ್ತಿನ ದಿನ ಈ ಥರ ದೇವರ ಹೆಸರಲ್ಲಿ ಅರ್ಚನೆ ಮಾಡಿಸ್ತಾ ಇದ್ವಿ. ಈ ಥರ ಎಂಡಾಯಿತು ನಮ್ಮ ದಿನ ಸ್ನೇಹಿತರೆ. It's ಬ್ಯೂಟಿಫುಲ್ ಡೇ ಅಂತ ಹೇಳ್ಬೋದು. ಸೊ ವರ್ಷಕ್ಕೆ ಒಂದ್ಸಲ ಬರೋ ಬರ್ಡೇ, ಮುಂದಿನ ವರ್ಷದ ಕತೆ ನಮಗೆ ಗೊತ್ತಿರೋದಿಲ್ಲ. ಸೊ ನನ್ನ ಯೋಚನೆ ಆಲೋಚನೆ ಹೀಗಿರುತ್ತೆ, ಈ ಕ್ಷಣನ ಜೀವಿಸಬೇಕು, ಈ ಕ್ಷಣನ ಬದುಕಬೇಕು, ನಾಳೆದು ಗೊತ್ತಿಲ್ಲ, ನಂಬಿಕೆ ಇರಬೇಕು, ನಾಳೆ ಬದುಕ್ತೀವಿ, ನಾಳೆ ಇರ್ತೀವಿ ಅನ್ನೋ ನಂಬಿಕೆ ಇರಬೇಕು. ಬಟ್ ಹಿಂದಿಂದು ತುಂಬ ಚಂದ ಅಂತೆ ನಾವು ಅನ್ಕೋತೀವಿ, ಮುಂದೆ ಮುಂದೆ ಚಂದ ಅಂತಿಲ್ಲ, ಹಿಂದೆ ಕಳೆದಿರೋ ಕ್ಷಣಗಳು ಅತಿ ಸುಂದರ ಅನಿಸುತ್ತೆ. ಸೊ ಆ ಕ್ಷಣನ ಕ್ರಿಯೇಟ್ ಮಾಡೋಣ. ಹೋದ ವರ್ಷ ಚೆನ್ನಾಗಿತ್ತಲ್ವ, ಅದ್ರ ಹಿಂದೆ ವರ್ಷ ಚೆನ್ನಾಗಿತ್ತಲ್ವ ಅಂತ ಮೆಲ್ಕು ಹಾಕಬೇಕು ಮುಂದೊಂದು ದಿನ, ಆ ಥರ ಅಂದ್ಕೊಳ್ಳೋಣ. ಸೊ ಎಲ್ಲ ಒಳ್ಳೇದಾಗಲಿ ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೊಂಡ್ವಿ. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ, ವೀಡಿಯೋ ನೋಡ್ತಿರೋ ಎಲ್ಲರಿಗೂ ಒಳ್ಳೇದು ಮಾಡಲಿ. Thank god, ಇಷ್ಟು ಚೆನ್ನಾಗಿ ಇಷ್ಟು ಚೆನ್ನಾಗಿ ದಿನ ಚೆನ್ನಾಗಿ ನಮ್ಮ ದಿನ ಹೋಯ್ತು ಸ್ನೇಹಿತರೆ.
ಎಷ್ಟು ಚೆನ್ನಾಗಿ.
Thank you so much. ಯಾರಿನ್ನೂ video like ಮಾಡಿಲ್ಲ, ಲೈಕ್ ಮಾಡಿ. Thanks for watching. Bye bye.